ಕ್ರಾಸ್ ಹತ್ರ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sedam ನಗರ, gulbarga road, Beernahalli cross ಹತ್ರ ಇಪ್ಪತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ, sedam, ಜಿಲ್ಲೆ ಗುಲ್ಬರ್ಗ. ಅವತ್ತಿನ ಒಂದ್ ದಿವಸ ಈ ಈ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಸೊ ಇವತ್ತಿಗೆ ಎರಡ್ ಸಾವಿರದ ಇಪ್ಪತ್ತೈದು, ಐವತ್ತು ವರ್ಷ ಸಂಪೂ ಸ- ಯಶಸ್ವಿಯಿಂದ ಪೂರ್ಣಗೊಳಿಸಿದೆ. ಆ ಅಂಗವಾಗಿ ಕಾರ್ಯಕ್ರಮವೊಂದು ಹಮ್ಮಿಕೊಂಡಿದ್ದಾರೆ. ಅವತ್ತಿನ ದಿನ ಕ್ರಿಕೆಟಿನ ದೇವರಾದಂತ ಶ್ರೀ ಸಚಿನ್ ತೆಂಡೂಲ್ಕರ್ ಅವರು ಆಗಮಿಸ್ತಿದ್ದಾರೆ. ಸೊ ಆವತ್ತು ಕೂಡ ನಾವು ವಿಡಿಯೋಗಳನ್ನ ಮಾಡಿ ಹಾಕ್ತಿವಿ, ದಯವಿಟ್ಟು ತಾವೆಲ್ಲರೂ ನೋಡಿ. ಇಪ್ಪತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ ಆರನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಒಂದು ವಾರ ಕಾಲಗಾಲ ಒಂದು ವಾರ ಕಾಲ ಕಾರ್ಯಕ್ರಮ ನಡೀತಾ ಇರುತ್ತೆ. ಅದೇ ರೀತಿ ನಾವು ಕೂಡ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀವಿ. ದಯವಿಟ್ಟು ತಾವೆಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಅಲ್ಲೆಲ್ಲ ತಾವು ಗಮನಿಸ್ತಿರ್ಬೇಕು, ಅಲ್ಲೆಲ್ಲ ಶೆಡ್ಗಳನ್ನ ರೆಡಿ ಮಾಡ್ತಿದ್ದಾರೆ ದೊಡ್ಡ ದೊಡ್ಡದಾಗಿ. ಇವಾಗ ಸೊ ತಾವಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದೂರದಿಂದ ಕಾಣಿಸಲ್ಲ, ಹತ್ರ ಹೋಗ್ಬಿಟ್ಟು ನಾನು ಮತ್ತೆ ಅಲ್ಲಿ ವಿಡಿಯೋನ ಮಾಡಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ನೋಡಿ, ಬೀರ್ನಾಳಿ ಕ್ರಾಸ್ ಇಂದ ಮುಂದೆ ಬಂದ್ರೆ ಒಂದ್ ಹಂಡ್ರೆಡ್ ಮೀಟರ್ಸ್ ಬಲಭಾಗ ಮತ್ತು ಎಡಭಾಗ ಸುಮಾರು ಒಂದ್ ಹತ್ತು ಎಕರೆ ಅನ್ಸುತ್ತೆ. ಇಲ್ಲಿ ಶೆಡ್ಗಳನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಿದ್ದಾರೆ. ನೀವೆಲ್ಲ ನೋಡ್ತಾ ಇರ್ಬೋದು, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರೆ ಫಂಕ್ಷನ್. ಆವತ್ತಿನ ದಿವಸ ಈ ರೋಡಲ್ಲಂತೂ ಬರಕ್ಕಾಗಲ್ಲ, ಹೆವಿ ಜಾಮ್ ಇರುತ್ತೆ. ದಯವಿಟ್ಟು ಆದವರು ಅಕ್ಕಪಕ್ಕ ಹಳ್ಳಿ ಊರುಗಳಿಂದ ಶಾರ್ಟ್ಕಟ್ ರೂಟ್ ಅಲ್ಲಿ ಬನ್ನಿ. ಪೊಲೀಸ್ ಅವರು ತುಂಬಾ ಕ್ರೌಡ್ ಇರೋದ್ರಿಂದ ಪಾಪ ಅವ್ರಿಗೂ ಕಂಟ್ರೋಲ್ ಮಾಡಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಫಂಕ್ಷನ್ ನೋಡಕ್ ಬರೋದಕ್ಕಿಂತ ಸಚಿನ್ ತೆಂಡೂಲ್ಕರ್ ಅವ್ರನ್ನ ನೋಡಕ್ ಬರೋದೇ ಜಾಸ್ತಿ ಅನ್ಸುತ್ತೆ ಜನ ನನ್ಗನ್ಸೋ ಮಟ್ಟಿಗೆ. ನೋಡಿ, ಈ ಜಾಗ ಈ ಕಡೆ ಬಲಭಾಗ ಮತ್ತು ಎಡಭಾಗ ಎರಡು ಕಡೆ ಈ ಎರಡು ಕಡೆ ಜಮೀನಲ್ಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ಶೆಡ್ ಹಾಕಿ ಇನ್ನೂ ರೆಡಿ ಮಾಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಚಿಕ್ಕದಾಗಿ, ಮುಖ್ಯ ಸಭಾ ಮಂಟಪ ಅಂದ್ರೆ ಕಾರ್ಯಕ್ರಮ ನಡೆಯೋದು ಇಲ್ಲಿ. ಈ ಕಡೆ ಭಾಗದಲ್ಲೂ ನಡೆಯುತ್ತೆ. ಸೊ sedam ನಗರದ ಗಣ್ಯ ವ್ಯಕ್ತಿಗಳು ಕೂಡ ಆಗಮಿಸ್ತಾರೆ. ತುಂಬಾ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಫಂಕ್ಷನ್ ಇದು. ದಯವಿಟ್ಟು ತಾವು sedam ನಗರದವರು ಎಲ್ಲರೂ ಬಂದು ಈ ಫಂಕ್ಷನ್ ಯಶಸ್ವಿಯಾಗಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂತೀನಿ. ಆ ಕಡೆನೂ ತಾವು ನೋಡ್ಬೋದು, ತುಂಬಾ ದೊಡ್ಡ ಜಾಗದಲ್ಲೇನೆ ಹಾಕಿದ್ದಾರೆ ಮಂಟಪ ಎಲ್ಲ. ಇನ್ನು ನಡೆಯುತ್ತೆ. ಈ ಭಾಗದಲ್ಲಿ ಹಾಕಿದ್ದಾರೆ, ಆಮೇಲೆ ಆ ಭಾಗದಲ್ಲೂ ಹಾಕಿದ್ದಾರೆ, ಅಲ್ಲಿವರೆಗೂ ಹಾಕಿದ್ದಾರೆ. ನಮ್ sedam ನಗರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಇದೇ ತುಂಬಾ ದೊಡ್ಡದಾಗಿ ನಡೆಯುವಂತ ಫಂಕ್ಷನ್ ಅಂತ ಕಾಣಿಸುತ್ತೆ ನನಗೆ ತಿಳಿದಿರೋ ಮಟ್ಟಿಗೆ. ಇದಕ್ಕೂ ಮುಂಚೆ ಈ ತರ ಫಂಕ್ಷನ್ ಯಾವ್ದು ಆಗಿಲ್ಲ ಅನ್ಕೊಂತೀನಿ. ಊಟದ ವ್ಯವಸ್ಥೆನೂ ಇರಬೇಕು, ಬಟ್ ಅದು ಕನ್ಫರ್ಮ್ ಇಲ್ವೋ ನನಗೂ ಗೊತ್ತಿಲ್ಲ, ನೋಡೋಣ. ಅವತ್ತಿನ ದಿನ ಇದ್ರೆ ನಾನು ಖಂಡಿತವಾಗ್ಲೂ ಅದ್ರದ್ದು ವಿಡಿಯೋ ಮಾಡಾಕ್ತೀನಿ. ನೋಡಿ, ಇದೇ ಬೀರ್ನಳ್ಳಿ ರೋಡು. ಸಾಕು. ಆ, ನಿಮ್ಮ ಪ್ರೀತಿ ಸಪೋರ್ಟಿಂದಾನೇ ನಮ್ಮ ಚಾನಲು ಇವತ್ತು ಎರಡು ಸಾವಿರಕ್ಕೆ ಸಪೋರ್ಟ್ ಆಗಿದೆ. ಮಹೇಶ್ DSP ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ನೀವು ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀವಿ, ನಿಮ್ಮ ಪ್ರೋತ್ಸಾಹ ಇರಲಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇದೆಲ್ಲ ರೆಡಿ ಆದಮೇಲೆ ನನ್ನ ಫ್ರೆಂಡ್ ವಿಡಿಯೋ ಮಾಡ್ತಾನೆ, ಮಹೇಶ್ DSP ಅಂತ. ಅವ್ರು ರೆಕಾರ್ಡ್ ಮಾಡಿ ಅವರು ಅಪ್ಲೋಡ್ ಮಾಡ್ತಾರೆ. ಅವ್ರಿಗೂ ಇದೇ ಥರ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ ಎಲ್ಲರಿಗೂ. ಇನ್ನ ಕೆಲಸ ನಡ್ದದ ಇಲ್ಲೆಲ್ಲ. ಇಲ್ಲಿ ನೋಡಿ, ನನ್ನ ಫ್ರೆಂಡು ಜಸ್ಟ್ ಒಂದು ಹತ್ತು ಎಕರೆ ಹೇಳಿದ್ದೇನು, ಹತ್ತು ಎಕರೆ ಎಲ್ಲ ಟೋಟಲ್ ನಾನು ಇಲ್ಲಿ ಕೇಳಿದೀನಿ ಜನಗಳಿಗೆ. ಮುನ್ನೂರು ಎಕರೆ ಆದಂತ ಟೋಟಲು. ಈ ಸೈಡ್ ಅಲ್ಲಿ, ಈ ಸೈಡ್ ಅಲ್ಲಿ, ಈ ಸೈಡ್ ನೋಡ್ರಿ, ಬಸವಣ್ಣ ಮೂರ್ತಿ ಕೂಡ್ಸ್ಯಾರ, ಅದ್ಭುತವಾಗಿ ಸೂಪರ್ ಆಗಿ ಕೂಡ್ಸ್ಯಾರ. ಪಾರ್ಕಿಂಗೇ ಒಂದು ನೂರು ಎಕರೆ ಮೇಲ್ಗಡೆ ಇದೆ ಅದಂತ. ಊಟ ಊಟದ ಬಿ ಈ ಸೈಡ್ ಇರ್ಬೋದು, ಈ ಸೈಡು ಹಿಂದ್ಗಡೆ ಆ ಸೈಡ್ ಇರ್ಬೋದು. ಇಲ್ಲಿ ಲಾಸ್ಟ್ ಎಂಡಿಂಗ್ ಅದ ಮೇನ್ ರೋಡು. ಮೇನ್ ರೋಡ್ ನಾನು ಇನ್ನೂ ಮಾತಾಡಿಲ್ಲ, ಅಲ್ಲಿ ನಿಮ್ಗೆ ತೋರಿಸ್ತೀನಿ ಆ ಸೈಡು. ಇಲ್ಲಿ ಇನ್ನೂ ತುಂಬಾ ಕೆಲಸ ಇದೆ, ಕೆಲಸ ಮುಗಿಸ್ಬೇಕು. ತುಂಬಾ ಜನ ಸೇರೋದಿದೆ. ಸ್ಟೂಡೆಂಟ್ ಆಗಿ ಅಲ್ಲಿ ಸ್ಟೂಡೆಂಟ್ ಸಲಕ ಇದು ಮಾಡ್ಲತ್ತಾರ ಪೂರಾ ಎಲ್ಲರೂ. ಇಲ್ಲಿ ಸ್ಟೂಡೆಂಟ್ ಬಂದು ಕುಂತಿದ್ದಾರೆ ಅರ್ಧ ಜನ ಪೂರಾ ಇನ್ಸೈಡು. ಅಲ್ಲಿ ನೋಡ್ರಿ, ಸ್ಕೂಲ್ ಬಸ್ ಎಲ್ಲ ಬಂದವು ಅಷ್ಟು. ಅಲ್ಲಿ ಸ್ಟೂಡೆಂಟ್ ಕುಂತಿದ್ದಾರೆ, ಸ್ಕೂಲ್ ಬಸ್ ಇಲ್ಲಿ ಎಲ್ಲ. ಹಂಗೆ ಮೇಲ್ಗಡೆ ಇನ್ನ ಕೆಲಸ ಮಾಡ್ಲತ್ತಾರ ಎಲ್ಲ. ಇನ್ನ ತುಂಬಾ ಇದೆ, ಇನ್ನ ಇನ್ನೊಂದ್ ಎರಡ್ ಮೂರ್ ದಿವಸ ಅಲ್ಲಿ ಪೂರಾ ಕಂಪ್ಲೀಟ್ ಆಗ್ತದ. ಅದಾದ್ಮೇಲೆ ನಾನು ಮತ್ತೊಂದು ವಿಡಿಯೋ ಹಾಕ್ತೀನಿ.
ಇಲ್ಲಿ ಬೋರ್ಡ್ ಇತ್ತು, ಇಲ್ಲಿ ಬೋರ್ಡ್ ತೆಗೆದು ಈ ತರ ಹಾಕಿದ್ದಾರೆ. ಇಲ್ಲಿ ಈ ಸೈಡ್ ತುಂಬಾ ಲೆಂತ್ ಎಲ್ಲರೂ ಕಾಣ್ಬೇಕಂತ.
ಇದು ಗುಲ್ಬರ್ಗಾ ರೋಡ್ ಇದು ಹೋಗೋದು. ಇಲ್ಲಿದು ಸೆಂಟ್ರ್ ಇಲ್ಲಿ ಹಾಕ್ಯಾರ. ನಾನ್ ಮುನ್ನೂರ್ ಎಕರೆ ಅಂದ್ರೆ ಅಲ್ಲ, ಇದು ಪೂರಾ ಕಾಣ್ತದೆ ಇಲ್ಲಿ ಪೂರಾ ಟೋಟಲ್. ಈ ಸೈಡು, ಆ ಸೈಡು, ಮತ್ತ ಈ ಸೈಡು. ಇಲ್ಲಿ ಇದು ಬಿಟ್ಟು ಬಟ್ ಹಿಂದ್ಗಡೆ ಬಿತ್ತು ಅಂದ್ರೆ ಈ ಸೈಡ್ ನೋಡ್ರಿ ಕಾಣ್ತದೆ ಇಲ್ಲಿ ಇಲ್ಲಿ ಮತ್ತೆ ಇದು ಪೂರಾ ಪಾರ್ಕಿಂಗು. ಪಾರ್ಕಿಂಗ್ ಜಾಗ ತುಂಬಾ ಇದೆ ಇಲ್ಲಿ. ಒಂದೇ ತೋಲೆ ಎಲ್ಲ ನಾಲ್ಕೈದು ಸೈಡ್ ಇದೆ ಪೂರಾ ಪಾರ್ಕಿಂಗು. ತುಂಬಾ ಜಾಗ ಇದೆ. ಏನೇನು ಎಷ್ಟು ಜನ ಬರ್ತಾರಂತ ಊಹೆ ಮಾಡ್ಲಕ್ ಆಗಲ್ಲ. ತುಂಬಾ ಜನ ಬರ್ಬೇಕು ಇಲ್ಲಿ. ಎಲ್ಲ ಇದು ಹಳ್ಳಿ ಪಳ್ಳಿ ಜನ ತುಂಬಾ ಬರ್ತಾರೆ.